ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ದೊಡ್ಡ ದೊಡ್ಡ ಜೈ ಭೀಮ್ ಹೇಳಿ ಸರ್. ಇವತ್ತು ತಮಗೆಲ್ಲ ಗೊತ್ತೇ ಇದ್ದಂಗೆ 2014ರಲ್ಲಿ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂದಾದ್ಮೇಲೆ ಕೇಂದ್ರದ ಮಂತ್ರಿ ಅನಂತ್ ಕುಮಾರ್ ಅವ್ರು ಏನಂದ್ರು, ನಾವು ಅಧಿಕಾರ ಬಂದಿರೋದೇ ಸಂವಿಧಾನ ತೆಗಿಯಕಂತ ಹೇಳಿದ್ರು. ತಮಗೆಲ್ಲ ಗೊತ್ತಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬರ್ಲಿಲ್ಲ ಅಂದ್ರೆ ನೀವು ಅಲ್ಲಿ ಕೂಡಕ್ಕಾಗ್ತಾ ಇಲ್ಲ, ನಾವ್ ಯಾರು ಇಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ಇವತ್ತು ನಾವೆಲ್ಲ ಇಲ್ಲಿರೋದು. ಹಾಗಾಗಿ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಹೇಳ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಅಧ್ಯಕ್ಷ ಆದಂತ ಉಪಮುಖ್ಯಮಂತ್ರಿಗಳಾದಂತ DK Shivakumar ಸಾಹೇಬ್ರೆ, ಇನ್ನೊಬ್ರು ಹಿರಿಯರು ಸಚಿವರಾದಂತ ನಮ್ಮ ಪಕ್ಷದ ಮುಖಂಡರಾದಂತ HK Muniyappa ಸಾಹೇಬ್ರೆ, ಇನ್ನೊಬ್ರು ಹಿರಿಯರು ನಮ್ಮ ಪಕ್ಷದ ಮುಖಂಡರು ಮಂತ್ರಿಗಳು ಆದಂತ MB Patil ಸಾಹೇಬ್ರೆ, ಇನ್ನೊಬ್ರು ಸಚಿವರಾದಂತ ಬೈರತಿ ಸುರೇಶ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇಲ್ಲಿದ್ದಂತ ಆತ್ಮೀಯರೇ, ಮಾಧ್ಯಮ ಸ್ನೇಹಿತರೆ, ತಮಗೆಲ್ಲ ಗೊತ್ತೇ ಇದ್ದಂಗೆ ನಿನ್ನೆ ನಮ್ಮ ನಾಯಕರಾದಂತ DK Shivakumar ಅವರು ನಿನ್ನೆ ಬಿಡದಿಯಲ್ಲಿ ಕಾರ್ಯಕ್ರಮನ ಚಾಲನೆಯನ್ನ ಮಾಡಿದ್ರು. ಇವತ್ತು ರಾಮನಗರಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಯಾವ ಕೋಸ್ಕರಕ್ಕೆ ಹಮ್ಮಿಕೊಂಡಿದ್ರು ತಮಗೆಲ್ಲ ಗೊತ್ತಿರೋದೇ ವಿಚಾರ. ಬಿಜೆಪಿ ಅವರೇನು ಇವತ್ತಿಂದ ಬಿಜೆಪಿ ಹಾಗೂ JDS ಅವರು ಇವತ್ತಿಂದ ಪಾದಯಾತ್ರೆನ ಹಮ್ಮಿಕೊಂಡಿದ್ದಾರೆ. ಯಾವ ಕಾರಣಕ್ಕೆ ಅವರು ಪಾದಯಾತ್ರೆನ ಹಮ್ಮಿಕೊಂಡಿದ್ದಾರೆ, ಏನಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ? ಈ ಒಂದಿನ ಮುಂಚೆ ಜನಗಳ ಮಧ್ಯದಲ್ಲಿ ಹೋಗಿ ಅವ್ರು ಇಲ್ಲಿ ಬರುವಾಗ ರಾಮನಗರಲ್ಲಿ ಅವ್ರನ್ನ ನೀವು ಪ್ರಶ್ನೆಗಳು ಕೇಳಬೇಕಾಗ್ತದೆ. ಸರ್, ಯಾವ ಕಾರಣಕ್ಕೆ ತಾವು ಪಾದಯಾತ್ರೆನ ಹಮ್ಮಿಕೊಂಡಿದ್ದೀರಂತ ತಾವು ಪ್ರಶ್ನೆಯನ್ನ ಕೇಳ್ಬೇಕಂತ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋರು. ತಮಗೆಲ್ಲ ಗೊತ್ತಿದ್ದಂಗೆ ಬಿಜೆಪಿಯವರು ಈ ವಾಲ್ಮೀಕಿ ಸಮಾಜದಲ್ಲಿ, ವಾಲ್ಮೀಕಿ ನಿಗಮದಲ್ಲಿ ಪ್ರಯತ್ನ ಮಾಡಿದ್ರು ಏನಾರ ಮಾಡಿ ಸರ್ಕಾರಕ್ಕೆ ಕೆಟ್ಟ ಹೆಸರನ್ನ ತರಬೇಕಂತ. ಅವ್ರಿಗೆ ಅದು ಸಾಧ್ಯ ಆಗಿಲ್ಲ. ಏನಕ್ಕೆ ತಮಗೆಲ್ಲ ಗೊತ್ತೇ ಇದ್ದಂಗೆ 187 ಕೋಟಿನಲ್ಲಿ ಬರೇ 89 ಕೋಟಿ ಅವರು ಕ್ಯಾಶ್ ಮಾಡಕ್ ಸಾಧ್ಯ ಆಯಿತು. 100 ಕೋಟಿಯನ್ನ ಕ್ಯಾಶ್ ಮಾಡಕ್ ಸಾಧ್ಯ ಆಗಿಲ್ಲ. ಎಲ್ಲ ಅದು ರಿಕವರಿ ಆಗಿದೆ. 36 ಕೋಟಿಯನ್ನ ರಿಕವರಿ ಆಗಿದೆ, 16 ಕೆಜಿ ಚಿನ್ನನ ರಿಕವರಿ ಆಗಿದೆ, ಒಂದು ಫರಾರಿ ಕಾರನ್ನ ರಿಕವರಿ ಆಗಿ ಮಿಕ್ಕಿದ ದುಡ್ಡನ್ನ ಏನ್ ಆಂಧ್ರ ಬ್ಯಾಂಕ್ ಅಲ್ಲಿ ಇತ್ತು ಅದು ಫೀಸ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅದೆಲ್ಲ ಗೊತ್ತಿರೋ ವಿಚಾರದಲ್ಲಿ ಏನು ಮಾಡಕ್ ಸಾಧ್ಯ ಆಗಲ್ಲ ಅಂತ ಇನ್ನೊಂದು ಹಗರಣ ಎತ್ಕೊಂಡ್ರು. ಮೂಡ ಹಗರಣ ಮನೆಯ ಮುಖ್ಯಮಂತ್ರಿಗಳನ್ನ ಏನಾರ ಮಾಡಿ ಅವ್ರನ್ನ ಕೆಟ್ಟ ಹೆಸರು ತರಬೇಕು. ಏನಕ್ಕಂದ್ರೆ 40 ವರ್ಷ ಇತಿಹಾಸದಲ್ಲಿ ಮನೆಯ ಮುಖ್ಯಮಂತ್ರಿಗೆ ಒಂದ್ ಕಪ್ ಚುಪ್ಪೆ ಇಲ್ಲ, ಅವ್ರನ್ನ ಏನಾರ ಮಾಡಿ ಒಂದ್ ಕೆಟ್ಟ ಹೆಸರನ್ನ ತರಬೇಕಂತ ಈಗ ಮೂಡ ಹೆಸರಲ್ಲಿ ಈಗ ಪಾದಯಾತ್ರೆನ ಹಮ್ಮಿಕೊಂಡಿದ್ದಾರೆ. ತಮ್ಗೆಲ್ಲ ಗೊತ್ತಿದ್ದಂಗೆ ಮೂಡಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳದ್ದು ಏನೇನೂ ಪಾತ್ರ ಇಲ್ಲ.
ಏನೇನೂ ಪಾತ್ರ ಇಲ್ಲ. 1935ರಲ್ಲಿ ಲಿಂಗಯ್ಯ ಅಂತ ಹೇಳ್ಬಿಟ್ಟು DC action ಅಲ್ಲಿ 1 ರೂಪಾಯಿಗೆ ಲ್ಯಾಂಡ್ ಅನ್ನ ಕೊಂಡ್ಕೊಂತಾರೆ. 3 ಎಕರೆ 16 ಗುಂಟೆ. ಯಾವಾಗ? ಸ್ವಾತಂತ್ರ್ಯ ಬರೋದ್ ಮುಂಚೆ ಅದು 1935ದಲ್ಲಿ 1935ರಲ್ಲಿ ಆಕ್ಷನ್ ಅಲ್ಲಿ ಕೊಂಡ್ಕೊಳ್ಳೋದು. ಆ ಕೊಂಡ್ಕೊಂಡು ಏನಾಗ್ತದೆ, ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ 2004ರಲ್ಲಿ ಏನೋ ಅವ್ರು 3 ಜನ ಮಕ್ಳು ಇರ್ತಾರೆ. ಆ 3 ಜನ ಮಕ್ಕಳಲ್ಲಿ ಒಬ್ಬ ದೇವರಾಜ್ ಅಂತ ಇರ್ತಾರೆ, ಅವ್ರ ಮಗ, ಕೊನೆ ಮೂರನೇ ಮಗ. ಅವ್ರ ಪಾಲಿಗೆ 3 ಎಕರೆ 16 ಗುಂಟೆ ಜಾಗ ಅವ್ರ ಪಾಲಿಗೆ ಹೋಗ್ತದೆ. ದೇವರಾಜ್ ಅಂತ ಅವ್ರ ಪಾಲಿಗೆ 3 ಗುಂಟೆ 16 ಎಕರೆ ಜಾಗ ಹೋಗ್ತದೆ. ಅದು 3 ಎಕರೆ 16 ಗುಂಟೆ ತಗೊಂಡು ನೋಡಿ ಡಿನೋಟಿಫೈ ಆಗಿದ್ರೆ ಡಿನೋಟಿಫೈ ಮಾಡ್ಕೊಂಡು 2010ರಲ್ಲಿ ಮಲ್ಲಿಕಾರ್ಜುನ ಅಂತ ಮನೆ ಮುಖ್ಯಮಂತ್ರಿ ಬಾಮೈದಂಗೆ ಮಲ್ಲಿಕಾರ್ಜುನ ಅವ್ರಿಗೆ ಕೊಡ್ತಾರೆ. 3 ಎಕರೆ 16 ಗುಂಟೆ 2010ರಲ್ಲಿ ಕೊಡ್ತಾರೆ. ಡಿನೋಟಿಫೈ ಆಗಿ ಎಲ್ಲ ಆಗಿ 2021ರಲ್ಲಿ ಯೂತ್ ಏನ್ ಮಾಡ್ತಾರೆ, 2017ರಲ್ಲೂ 18ರಲ್ಲಿ ಈ 3 ಎಕರೆ 16 ಗುಂಟೆ ಜಾಗಕ್ಕೆ ಏನ್ ಮಾಡ್ತಾರೆ, ಲೇಔಟ್ ಮಾಡಿಬಿಟ್ಟು ಬೇರೆಯವ್ರನ್ನ ಸೈಡ್ ಅನ್ನ ಹಂಚ್ಬಿಡ್ತಾರೆ ವಿಡಿಯೋ ಮೂಡೋದವರು. ಅದಾದ್ಮೇಲೆ ಮನೆ ಮುಖ್ಯಮಂತ್ರಿಗಳು ಅವರು ಧರ್ಮಪತ್ನಿಯವರು BDOಗೆ ಪತ್ರ ಬರೀತಾರೆ, ಸರ್ ಈ ತರ ನೀವು ನಮ್ಮ ಜಾಗದಲ್ಲಿ ಸೈಡ್ ಹಂಚ್ಬಿಟ್ಟಿದ್ದೀರಾ, ಈ ನಮ್ಮ ಜಾಗ ನಮ್ಮ ಪರಿಹಾರನೂ ಸಿಕ್ಕಿಲ್ಲ, ಆಲ್ಟರ್ನೇಟಿವ್ ಸಿಕ್ಕಿಲ್ಲ ಅಂತ. ಅದು ಹಂಗೆ ಪೆಂಡಿಂಗ್ ಇದ್ದು 2023ರಲ್ಲಿ 2022ರಲ್ಲಿ ಬಿಜೆಪಿ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರ ನಮ್ಮ ಸರ್ಕಾರದಲ್ಲಿಲ್ಲ, ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರಲ್ಲ, ಮನೆ ಬಿಜೆಪಿ ಸರ್ಕಾರದಲ್ಲೇ ತೀರ್ಮಾನ ತಗೊಂಡು ಇಲ್ಲ ಇವ್ರಿಗೆ ಅನ್ಯಾಯ ಆಗಿದೆ, ಇವ್ರ ಸೈಟ್ಗಳು ಕೊಡ್ಬೇಕಂತ ಹೇಳ್ಬಿಟ್ಟು ಅಲ್ಲಿ ಸೈಡ್ ಅನ್ನ ವಿಜಯನಗರಲ್ಲಿ 14 ಸೈಡ್ ಅನ್ನ ಕೊಡ್ತಾರೆ. ಯಾವಾಗ? 2022. ಅವಾಗ ಸರ್ಕಾರ ಯಾರ್ದಿತ್ತು? ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಸರ್ಕಾರದಲ್ಲೇ 14 ಸೈಟ್ ಕೊಡ್ತಾರೆ. ಬರೀ ಇವ್ರು ಮಾತ್ರ ಅಲ್ಲ, ಎಲ್ಲ ಟೋಟಲ್ 125 ತಾನೆ ಸರ್, 125 ಸೈಟ್ಗಳು ಎಲ್ಲರಿಗೂ ಯಾರ್ಯಾರಿಗೆ ಈ ತರ ಅನ್ಯಾಯ ಆಗ್ತದೆ ಅವ್ರಿಗೆಲ್ಲರಿಗೂ 125 ಸೈಡಲ್ಲಿ 14 ಸೈಟ್ ಮಾತ್ರ ಮನೆ ಮುಖ್ಯಮಂತ್ರಿ ಧರ್ಮಪತ್ನಿ ಅವ್ರಿಗೆ 14 ಸೈಟ್ ಕೊಡ್ತಾರೆ. ಇದರ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ, ಇವ್ರು ಬೇಕಂತಾನೆ ಏನಕ್ಕಂದ್ರೆ ಇವ್ರಿಗೆಲ್ಲ ಗೊತ್ತೇ ಇದ್ದಂಗೆ ನಿಮ್ಮ ಸರ್ಕಾರದಲ್ಲಿ ಒಂದು ವರ್ಷ ನಮ್ಮ ಸರ್ಕಾರ ಬಂದು ಬಡವ್ರ ಪರ ನಾವು ಕಾರ್ಯಕ್ರಮ ಮಾಡ್ಕೊಂಡಿರೋದು ಇವ್ರಿಗೆ ಸಹಿಸಕ್ಕೆ ಆಗ್ತಾ ಇಲ್ಲ. ನಮಗೆಲ್ಲ ಗೊತ್ತೇ ಇದ್ದಂಗೆ ನಾವು ಸರ್ಕಾರ ಎಲೆಕ್ಷನ್ ಚುನಾವಣೆ ಟೈಮಲ್ಲಿ ಒಂದು 5 ಗ್ಯಾರಂಟಿಯನ್ನ ನಾವು ಘೋಷಣೆ ಮಾಡಿದ್ವಿ. ಇವು ವಿರೋಧ ಪಕ್ಷದವರು ಇಲ್ಲ ಈ ಗ್ಯಾರಂಟಿಯನ್ನ ಬರೇ ರಾಜಕೀಯ ಭಾಷಣ ಮಾಡಿದ್ದಾರೆ, ಈ ಗ್ಯಾರಂಟಿಗಳು ಕೊಡಕ್ ಇವ್ರು ಸಾಧ್ಯ ಆಗಲ್ಲ, ಬರೇ ಇವ್ರು ರಾಜಕೀಯ ಭಾಷಣ ಮಾಡಿದರೆ ಕೊಡಕ್ ಸಾಧ್ಯ ಆಗಲ್ಲ. ಅದು ನಮ್ಮ ಸರ್ಕಾರ ಬಂದು ಒಂದೇ ತಿಂಗಳಲ್ಲಿ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ DK Shivakumar ಅವರು ಸೇರಿ ಒಂದೇ ತಿಂಗಳಲ್ಲಿ ಈ 5 ಗ್ಯಾರಂಟಿಯನ್ನ ಲಾಗುವನ್ನ ಮಾಡಿದ್ರು. ಆ ಮಾಡಿದ ಕಾರಣಕ್ಕೆ ಬಿಜೆಪಿ ಅವರು ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ನಾವು ನಿರೀಕ್ಷೆ ಇಟ್ಟಿದ್ವಿ 2000 ಮೊನ್ನೆ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಹೆಚ್ಚಿನ ಸೀಟ್ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿದ್ದೀವಿ. ನಾವು ಕನಿಷ್ಠ 17ರಿಂದ 18 ನಮಗೆ ಪಾರ್ಲಿಮೆಂಟ್ ಸೀಟ್ ಬರ್ತದಂತ ನಾವು ನಿರೀಕ್ಷೆ ಇಟ್ಟಿದ್ವಿ. ನಿರೀಕ್ಷೆ ತಕ್ಕಂಗೆ ಬರೇ ನಮ್ಮ ನಿರೀಕ್ಷೆ ತಕ್ಕಂಗೆ ನಮ್ಗೆ ಬಂದಿಲ್ಲ, ಬರೇ 9 ಸೀಟನ್ನ ಗೆಲ್ತು. 2019 ಚುನಾವಣೆಯಲ್ಲಿ ಕಿಂತ ಜಾಸ್ತಿ ನಾವು 10% ಮತನ ಜಾಸ್ತಿ ತಗೊಂಡು, ನಂಬರ್ ಸಂಖ್ಯೆ ಕಡಿಮೆ ಆಗಿರ್ಬೋದು, 10% ಅನ್ನ ಜಾಸ್ತಿ ತಗೊಂಡಿವಿ. ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಮನೆ ಉಪಮುಖ್ಯಮಂತ್ರಿಗಳು ತವ, ಮುಖ್ಯಮಂತ್ರಿಗಳು ತವ ಬಂದು ಹೇಳಿದ್ರು, ಇಲ್ಲ ಸರ್ ನೀವು ಗ್ಯಾರಂಟಿ ಕೊಟ್ಟಿದ್ರು, ಏನು ಉಪಯೋಗ ಆಗಲಿಲ್ಲ, ಜನ ಮತವನ್ನ ಕೊಟ್ಟಿಲ್ಲ, ದಯಮಾಡಿ ಈ ಗ್ಯಾರಂಟಿಯನ್ನ ರದ್ದು ಮಾಡಿ ಅಂದಿದ್ದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಮಾತು ಹೇಳಿದ್ರು, ನಾವು ರಾಜಕೀಯ ಲಾಭಕ್ಕೋಸ್ಕರ ಇದು ಗ್ಯಾರಂಟಿಯನ್ನ ಕೊಟ್ಟಿಲ್ಲ, ಬಡವರು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಕಾರಣಕ್ಕೆ ನಾವು ಕೊಟ್ಟಿರೋದು, ಇದು ಯಾವ ಕಾರಣಕ್ಕೂ ಈ ಗ್ಯಾರಂಟಿಯನ್ನ ರದ್ದು ಮಾಡಕ್ ಸಾಧ್ಯ ಆಗಲ್ಲ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ನಾವು ರಾಜಕೀಯ ಲಾಭಕ್ಕೆ ಕೊಟ್ಟಿಲ್ಲ, ಜನಗಳು ಒಳ್ಳೇದಾಗ್ಲಿ ಅಂತ. ಇದೆಲ್ಲ ನೋಡ್ತಾ ಅವ್ರಿಗೆ ಸಹಿಸಕ್ ಸಾಧ್ಯ ಆಗಿಲ್ಲ. ಅದ್ರ ಜೊತೆಯಲ್ಲಿ ನಮ್ಗೆಲ್ಲ ಗೊತ್ತಿದ್ದಂಗೆ ಚುನಾವಣೆ ಟೈಮಲ್ಲಿ 5 ಗ್ಯಾರಂಟಿನ ನಾವು ಘೋಷಣೆ ಮಾಡಿದ್ರಿಂದ 5 ಗ್ಯಾರಂಟಿನ ಕೊಟ್ಟಿದ್ದೀವಿ. ಅದ್ರ ಜೊತೆ 6ನೇ ಗ್ಯಾರಂಟಿ ಅಂತ ಹೇಳ್ತೀವಿ. 6ನೇ ಗ್ಯಾರಂಟಿ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿಲ್ಲ, ಬಡವ್ರಿಗೆ ಮನೆ ಕೊಡ್ತೀವಿ ಅಂತ. 2016ರಲ್ಲಿ, 17ರಲ್ಲಿ, 18ರಲ್ಲಿ ಹಿಂದಿನ ಸರ್ಕಾರದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 1,80,253 ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು. ಯಾವಾಗ? ಹಿಂದಿನ ಸರ್ಕಾರದಲ್ಲಿ, ನಮ್ಮ ಸರ್ಕಾರ ಇರುವಾಗ ಹಿಂದಿನ ಸರ್ಕಾರದಲ್ಲಿ 1,80,253 ಮನೆಗಳು. ಅದೇ ತರ ರಾಜೀವ್ ಗಾಂಧಿ ಸ್ಕೀಮ್ ಅಂತ ಹೇಳ್ಬಿಟ್ಟು ಒಂದು ಸ್ಕೀಮಲ್ಲಿ 53,830 ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಒಟ್ಟಾಗಿ 2,30,000 ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ಬಿಟ್ಟು, ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು. ಅವರ ಅವಧಿಯಲ್ಲಿ ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗ್ಲಿಲ್ಲ, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ. ಅವ್ರೇನಾರ ಬಿಜೆಪಿ ಅವರು ಒಂದ್ ಮನೆ ಏನಾರ ಕೊಟ್ಟಿದ್ದೀನಿ 5 ವರ್ಷ ಅವಧಿದಲ್ಲಿ ಅಂತಂದ್ರೆ ರಾಜಕೀಯದಿಂದ ಇವತ್ತೇ ಅಧ್ಯಕ್ಷ ಮುಂದೆ ನಾನು ಮಾತು ಕೊಡ್ತೀನಿ, ನಾನು ಇವತ್ತೇ ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ. ಸವಾಲ್ ನನ್ಗಿದು. ಪಾದಯಾತ್ರೆ ಬರ್ತಾವ್ರಲ್ಲ, ನೀವು ಕೇಳ್ಬೇಕು ಅವ್ರನ್ನ. ಈ ಪಾದಯಾತ್ರೆ ಹೊರಟವ್ರಲ್ಲ ಬರ್ತಾ ಇರ್ತಾನೆ, ಅವ್ರಿಗೆ ಕೇಳಿ. Zameer Ahmed Khan ವಸತಿ ಮಂತ್ರಿಗಳು ನೇರವಾಗಿ ಸವಾಲನ್ನು ಹಾಕಿದ್ದಾರೆ. ಅವ್ರ ಅವಧಿಯಲ್ಲಿ ಒಂದ್ ಮನೆ ಏನಾರು ಕೊಟ್ರೆ ಇವತ್ತೇ ರಾಜಕೀಯದಿಂದ ನಾನು ನಿವೃತ್ತಿ ತಗೊಂತೀನಿ, ನನ್ ಸವಾಲಿದು. ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಏನಕ್ಕೆ ಒಂದ್ ಮನೆನೂ ಕೊಡಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ, ಒಂದ್ ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ಕೊಡ್ತಾರೆ. ನಮ್ಮ ಸ್ಟೇಟ್ ಗೌರ್ಮೆಂಟ್ ಇಂದ 1,20,000 ಜನರಲ್ ಕೊಡ್ತೀವಿ, SC ST ಇದ್ರೆ 2 ಲಕ್ಷ, ಅವರೇಜ್ ತಗೊಂಡ್ರೆ 3 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದ 1.5 ಲಕ್ಷ, ರಾಜ್ಯ ಸರ್ಕಾರದ 1.5 ಲಕ್ಷ ಅಂದ್ರೆ 3 ಲಕ್ಷ ಆಗ್ತದೆ. 7.5 ಲಕ್ಷದ 3 ಲಕ್ಷ ಹೋದ್ರೆ 4.5 ಲಕ್ಷ ಬಡವರು ಕೊಡ್ಬೇಕಾಗ್ತದೆ. ಎಲ್ಲಿಂದ ಕೊಡಕ್ ಸಾಧ್ಯ? 10 10 ವರ್ಷದಿಂದ ಮನೆ ಕೊಡೋಕೆ ಸಾಧ್ಯ ಆಗಿಲ್ಲ. ಟೋಟಲ್ ಬೆನಿಫಿಷರಿ ಕೊಡಬೇಕಾಗಿರೋದು ಪೇಮೆಂಟ್ 7,460 ಕೋಟಿ ಕೊಡಬೇಕಾಗಿರೋದು. ಎಷ್ಟು ಒಟ್ಟಾಗೆ 2,30,000 ಮನೆಗಳಿಗೆ 8 ವರ್ಷದಲ್ಲಿ ಬರೇ ಬೆನಿಫಿಷರಿ ಪೇಮೆಂಟ್ ಕೊಟ್ಟಿರೋದು 310 ಕೋಟಿ ರೂಪಾಯಿ ಬರೇ ಕೊಟ್ಟಿದ್ದಾರೆ. ಅಂದ್ರೆ ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, 15,000 ಕೊಟ್ಟವ್ರೆ, ಆದ್ಮೇಲೆ ಯಾರು ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ನಾನು ಮಂತ್ರಿ ಆದ್ಮೇಲೆ ನನ್ನ ಜವಾಬ್ದಾರಿ ಕೊಟ್ಟಾದ್ಮೇಲೆ ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಸಿದ್ದರಾಮಯ್ಯ ಅವರು ನನ್ನ ಜವಾಬ್ದಾರಿ ಕೊಟ್ಟಾದ್ಮೇಲೆ ನಾನು ರಿವ್ಯೂ ಮೀಟಿಂಗ್ ಮಾಡಿ ತಿಳ್ಕೊಂಡು ಹೆಂಗೆ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತರೋದು, ಹೆಂಗ್ ಮಾನ್ಯ ಉಪಮುಖ್ಯಮಂತ್ರಿ ಗಮನಕ್ಕೆ ತರೋದಿದ್ದು, ಈ ಗ್ಯಾರಂಟಿಗಳು 55,000 60,000 ಕೋಟಿ ಆಗ್ತದೆ, ಇದು ಅಡಿಷನಲ್ ಕೊಡ್ಬೇಕಾದ್ರೆ ಕನಿಷ್ಠ 9,500 ಕೋಟಿ ಆಗ್ತದೆ, ಜನ ಬೀದಿಯಲ್ಲಿದ್ದಾರಿಲ್ಲ, ಹೆಂಗ್ ಅವ್ರನ್ನ ಕೇಳೋದಂತ ಹೇಳ್ಬಿಟ್ಟು ನಾನು ಹೋಗಿ ಕೇಳಿದೆ, ದೇಲೆ ಮಾಡಿ ಹೋಗಿ ಕೇಳಿದೆ, ಕೊಡ್ತಾರೋ ಇಲ್ಲ ಒಂದು ಮಾತು ಇವ್ರಿಗೆ ಈ ಥರ ಅಂತ. ನಾನು ಹೇಳಿದೆ, ಇಲ್ಲ ಸರ್, ಈ ರಿವ್ಯೂ ಮೀಟಿಂಗ್ ಮಾಡಿದ್ವಿ ಸರ್, ಈ ಥರ 10 ವರ್ಷದಿಂದ ನಮ್ಮ ಹಿಂದಿನ ಸರ್ಕಾರದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದ್ಮೇಲೆ ಒಂದು ಮನೆ ಮಾಡಕ್ಕೆ, ಒಂದು ಮನೆ ಮಾಡೋಕ್ಕೂ, ಒಂದು ಮನೆ ಮಾಡೋಕ್ಕೂ, ಒಂದು ಮನೆ ಕೊಡೋಕ್ಕೂ ಸಾಧ್ಯ ಆಗಲಿಲ್ಲ BJP ಸರ್ಕಾರದಲ್ಲಿ ಅಂತ ಹೇಳ್ಬಿಟ್ಟು ಮನೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಗಮನಕ್ಕೆ ತಂದಾದ್ಮೇಲೆ ಕೂತ್ಕೊಂಡು ಅವ್ರು ಎರಡು ಮೀಟಿಂಗ್ ಮಾಡಿ, ಇಲ್ಲ ಬಡವರು ಕಷ್ಟದಲ್ಲಿದ್ದಾರೆ, ಬಡವರು ಬೀದಿಯಲ್ಲಿದ್ದಾರೆ, ಅವ್ರ ಮನೆಗಳು ಕೊಡ್ಬೇಕಂತ ಜನವರಿಯಲ್ಲಿ ಕ್ಯಾಬಿನೆಟ್ ಅಲ್ಲಿ ತಂದು 500 ಕೋಟಿ ಅಪ್ರೂವ್ ಮಾಡಿದ ಕಾರಣಕ್ಕೆ 36,780 ಮನೆ ಫೆಬ್ರವರಿಯಲ್ಲಿ ಕೊಟ್ವಿ. ಬಿಜೆಪಿ ಅವ್ರ ಮನೆ ಕೊಡಕ್ ಸಾಧ್ಯ ಆಗಿಲ್ಲ. ಏನಕ್ಕೆ ಅವ್ರು ಕೊಡೋದು? ಅವ್ರು ಕೊಡೋದು ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ನಾವು ಚುನಾವಣೆ ಟೈಮ್ ಮಾತು ಕೊಟ್ಟಿರ್ಲಿಲ್ಲ, ಬಡವ್ರ ಬಗ್ಗೆ ಅವ್ರ ಕಾಳಜಿ ಇಲ್ಲ. ಕುಮಾರಸ್ವಾಮಿ ಅವರು 1 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಯಡಿಯೂರಪ್ಪ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವ್ರು ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಅವ್ರು ಕೊಟ್ಟಿಲ್ಲ. ಬಡವ್ರ ಬಗ್ಗೆ ಕಾಳಜಿ ಇದ್ದಿದ್ದ ಕಾರಣಕ್ಕೆ ನಾವು 36,000 ಮನೆ ಕೊಟ್ಟಿದ್ದೀವಿ. ಬರೋ ತಿಂಗಳಲ್ಲಿ ಕೊನೆಯಲ್ಲಿ ಇನ್ನ 38,000 ಮನೆಗಳು ಕೊಡ್ತಾ ಇದ್ದೀವಿ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ಕೇಳ ಬಂದ್ರೆ ಪ್ರಶ್ನೆ ಕೇಳ್ಬೇಕು ನೀವು, ಏನಂತ ನೀವು ಹೊಟ್ಟಿದ್ರ. ಆಮೇಲೆ ಇವತ್ತೇನು ಮೂಡ ವಿಚಾರಕ್ಕೆ ಇವತ್ತು ಬಿಡದಿಯಿಂದ ಹಿಡ್ಕೊಂಡು ಮೈಸೂರವರೆಗೂ ಪಾದಯಾತ್ರೆ ಮಾಡ್ಬೇಕಂತ JDS ಅವರು BJP ಅವರು ಹೊರಟವ್ರೆ. ನಾನ್ BJP JDS leader ಕೇಳ್ಕೊಳ್ಳೋದು, ಈಗ ತಮಗೆಲ್ಲ ಗೊತ್ತಿದ್ದಂಗೆ ಬಿಜೆಪಿನ ಯಾವತ್ತೂ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ. 2008ರಲ್ಲಿ 110 ಸೀಟ್ ಗೆಲ್ಸ್ಕೊಟ್ರು. ಅದು 110 ಸೀಟ್ ಬರೋಕ್ಕೆ ಕಾರಣ ಯಾರು? ಬಿಜೆಪಿ ಕರ್ನಾಟಕದಲ್ಲಿ ಬೆಳೆಯಕ್ಕೆ ಕಾರಣ ಯಾರು? ಇದೇ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು 2020 ಅಂತ ಮ್ಯಾಚ್ 2020 ಅಂತ ಫಿಕ್ಸ್ ಮಾಡಿ 20 ತಿಂಗಳು ಮುಖ್ಯಮಂತ್ರಿ ಆಗಿದ್ರು. 20 ತಿಂಗಳು ಆದ್ಮೇಲೆ ಮನೆ ಯಡಿಯೂರಪ್ಪನ ಬಿಟ್ಟು ಕೊಡ್ಬೇಕಾಗಿತ್ತು. ಆವಾಗ ನಾನು ಜನತಾದಳಲ್ಲಿದ್ದೆ. ಅವಾಗ ಕುಮಾರಸ್ವಾಮಿ ಕೇಳಿದೆ ಸುರೇಶ್ ಸರ್, ನಾನು ಸರ್ ನೀವು ಮಾತು ಕೊಟ್ಟಿದ್ದೀರಾ, 20 ತಿಂಗಳು ತಾವು ಮುಖ್ಯಮಂತ್ರಿ ಆಗಿದ್ದೀರಾ, ಆಗ ಮಾತು ಕೊಟ್ಟು 20 ತಿಂಗಳು 20 ಮುಖ್ಯಮಂತ್ರಿ ಆಗಿ ನೀವು ಕಂಟಿನ್ಯೂ ಮಾಡಿದ್ದೀರಾ, ಈಗ ದಯಮಾಡಿ ಅವ್ರನ್ನ ಬಿಟ್ಕೊಡಿ ಅಂತ ಓಪನ್ ಆಗಿ CLP meeting ಅಲ್ಲಿ ಅದು ಮುಸಲ್ಮಾನ್ ಆಗಿ ಹೇಳ್ತಾ ಇದೀನಿ, ಮಾತು ಕೊಟ್ರೆ ಮಾತು ತಕ್ಕಂಗೆ ನಡ್ಕೊಳ್ಳಿ ಸರ್, ಬಿಟ್ಕೊಡಿ ಅಂದ್ರೆ ಬಿಟ್ಕೊಟ್ಟಿಲ್ಲ. ಆ ಸಿಂಪತಿ ಇಡೀ ರಾಜ್ಯದಲ್ಲಿ ಒಂದು ಚರ್ಚೆ ನಡೀತು, ಏನಂತ, ಇಲ್ಲ ಇವ್ರಿಗೆ ಅನ್ಯಾಯ ಆಗಿದೆ, ಇವ್ರಿಗೆ ಮೋಸ ಆಗಿದೆ, ಇವ್ರ ಅಧಿಕಾರ ಕೊಡ್ಬೇಕಂತ ಹೇಳ್ಬಿಟ್ಟು ಜನ ಏನ್ ಮಾಡಿದ್ರು, ಸಿಂಪತಿ ಕೊಟ್ಟು ಮ್ಯಾಂಡೇಟ್ ಕೊಟ್ಟಿಲ್ಲ ಅವ್ರಿಗೆ. ಬರೇ 110 ಸೀಟ್ ಬಂತು. ಎಷ್ಟು ಬಂತು? ಜನ ಏನ್ ನಿರೀಕ್ಷೆ ಇಟ್ಟಿದ್ರು, ನಾವು ಜನತಾದಳ ನೋಡಾಗಿದೆ, ಕಾಂಗ್ರೆಸ್ ಸರ್ಕಾರ ಬಹಳ ಸತಿ ನೋಡಾಗಿದೆ, ಇವ್ರೆಲ್ಲಾ ಒಳ್ಳೆ ಕೆಲಸ ಮಾಡ್ತಾರೆ ಬಿಜೆಪಿ ಅವರು ಅಂತ ಹೇಳ್ಬಿಟ್ಟು ಜನ 110 ಸೀಟ್ ಗೆಲ್ಸರು, ಆಪರೇಷನ್ ಕಮಲ ಮಾಡಿ ಸರ್ಕಾರನ ರಚನೆ ಮಾಡಿದ್ರು. ಒಳ್ಳೆ ಸರ್ಕಾರ ಕೊಟ್ರ 2010ರಲ್ಲಿ ತಾವು ನೋಡ್ಬಿಟ್ರು. ಮಿಸ್ಟರ್ ವಿಜೇಂದ್ರ ಅವರೇ, ತಾವು ಒಟ್ಟಿದ್ರಲ್ಲ ಕುಮಾರಸ್ವಾಮಿನ ತಗೊಂಡು, ಕುಮಾರಸ್ವಾಮಿ ಬಲವಂತಾಗಿ ಹೋಗಿದ್ರು, ಅವ್ರಿಗೂ ಇಷ್ಟ ಇಲ್ಲ, ಮೂಡಾದಲ್ಲಿ ಏನಿಲ್ಲ ಅಂತ ಗೊತ್ತಿದೆ ಅವ್ರಿಗೆ, ಅವ್ನಿಗೆ ಬಲವಂತಾಗಿ ಸ್ಥಾನ ಮಾಡ್ಕೊಂಡು ಬಂದಿದ್ರೆ ಇವತ್ತು ಜೊತೆದಲ್ಲಿ ಅವರಿಂದ ಏನು ಮಾಡಕ್ ಸಾಧ್ಯ ಆಗಿಲ್ಲ. ಇದೇ ಮಿಸ್ಟರ್ ವಿಜೇಂದ್ರ ಅವರಿಗೆ ಕೇಳಕ್ ಬಯಸ್ತೀನಿ ನಾನು, ನಿಮ್ ಸರ್ಕಾರ ಇತ್ತು, ಜನ ಒಂದು ನಿರೀಕ್ಷೆಯಲ್ಲಿ 2008ರಲ್ಲಿ ನಿಮ್ ಅಧಿಕಾರ ಕೊಟ್ಟಿದ್ರು. ಅಧಿಕಾರ ಕೊಡುವಾಗ ಇಡೀ ದೇಶದಲ್ಲಿ, ಇಡೀ ದೇಶ ತಗೊಳ್ಳಿ, ಯಾರು ಮುಖ್ಯಮಂತ್ರಿ ಆಗ್ಬಿಟ್ಟು ಯಾರಿಗೂ ಜೈಲಿಲ್ಲ, ಜೈಲ್ಗೆ ಹೋಗ್ಲಿಲ್ಲ. ಸನ್ಮಾನ್ಯ ಯಡಿಯೂರಪ್ಪ ಅವರು ಜೈಲ್ಗೆ ಹೋಗಿದ್ದಾರೆ ಅಂದ್ರೆ ಒಂದು ಇತಿಹಾಸ ಇದೆ. ಅದಕ್ಕೆ ಬರೀ ಯಡಿಯೂರಪ್ಪ ಅವರು ಹೋಗಿಲ್ಲ, ಅವ್ರ ಜೊತೆ 9 ಜನ ಮಂತ್ರಿಗಳು ಸರ್, 9 ಜನ ಮಂತ್ರಿಗಳು ಜೈಲ್ಗೆ ಹೋಗಿರೋದು, 9 ಜನ ಮಂತ್ರಿ ಜೈಲ್ಗೆ ಹೋಗಿರೋದು. ಮಾನ್ಯ ಯಡಿಯೂರಪ್ಪ ವಿಜೇಂದ್ರ ಅವರೇ, ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಭ್ರಷ್ಟಾಚಾರ ನಡೆದಿರೋದು ನಿಮ್ ಕಾಲದಲ್ಲಿ, ಬಿಜೆಪಿ ಕಾಲದಲ್ಲಿ ನಡೆದಿರೋದು, ನಮ್ ಕಾಲದಲ್ಲಿ ಯಾವ ಭ್ರಷ್ಟಾಚಾರ ನಡೆದಿಲ್ಲ. ದಯಮಾಡಿ ಇದು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಮಾತಾಡ್ತಾರೆ ಸರ್. ತಾವು ನಿನ್ನೆ ಹೇಳಿದೀರಾ, ನಾನ್ ಕುಮಾರಸ್ವಾಮಿಗೆ ಮಾಧ್ಯಮ ಮುಖಾಂತರ ಜನಗಳ ಮುಂದೆ ರಾಮನಗರಲ್ಲಿ ಒಂದು ಸವಾಲನ್ನ ಕೇಳಕ್ ಬಯಸ್ತಾ ಇದ್ದೀನಿ. ಬಹಳ ಕುಮಾರಸ್ವಾಮಿ ಅವ್ರನ್ನ ಬಹಳ ಹತ್ರದಲ್ಲಿ ನೋಡಿದ್ರು ನಾನು. 24 ಗಂಟೆಯಲ್ಲಿ 16 ಗಂಟೆ ನನ್ನ ಜೊತೆ ಇರೋ ನನ್ನ ಹೆಂಗ್ ಉಪಯೋಗಿಸ್ಕೊಂಡ್ರು ನಾನು ನಿಮ್ ಮುಂದೆ ಹೇಳಕ್ ಬಯಸಲ್ಲ ನಾನು. ಆ ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ, ಕುಮಾರಸ್ವಾಮಿ ಏನಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಕುಮಾರಸ್ವಾಮಿಗೆ ಒಂದು ಸವಾಲನ್ನ ಕೇಳಕ್ ಬಯಸ್ತೀನಿ ನಾನು. ಇವತ್ತು ಕುಮಾರಸ್ವಾಮಿ ನಾನು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರಲ್ಲ ಸ್ವಾಮಿ, ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಕುಮಾರಸ್ವಾಮಿ ಅವರು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರೆ ಸರ್. ಇವತ್ತು ಕುಮಾರಸ್ವಾಮಿಗೆ ನಾನು ರಾಮನಗರಲ್ಲಿ ಒಂದು ಸವಾಲ್ ಸರ್. 2004ರಲ್ಲಿ ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ 23ರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್ಬೇಕಾಗ್ತದೆ. 2004ರಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಲ್ ಪೇವರ್ ಇವತ್ತೆಷ್ಟಿದೆ? 1800 ಕೋಟಿ ತೋರ್ಸ್ಕೊಂಡಿದ್ರೆ ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂತು ನೀವು ರೈತರ ಮಕ್ಕಳು? ಎಲ್ಲಿಂದ ಬಂತು ಸ್ವಾಮಿ? ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಸುರೇಶ್ ಅವರು. ನಿಮ್ಗೆ ಎಲ್ಲಿಂದ ಬಂತು ಸ್ವಾಮಿ? ಯಾರು ಕೊಟ್ರು ನಿಮ್ಗೆ ದುಡ್ಡು? ಎಲ್ಲಿಂದ ಬಂತು 1800 ಕೋಟಿ ಇವತ್ತು ಡಿಕ್ಲೇರ್ ಮಾಡ್ಕೊಂಡಿದ್ದೀರಾ? ನಂದು ನೋಡಿ, ಆ ಕಾಲದಲ್ಲಿ ನಾನು ಏನ್ ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ, ಇವತ್ತು ಅಷ್ಟಿಗೆ ಇದೆ, ಒಂದ್ ಮನೆ ಬಿಟ್ಟು ಏನಿಲ್ಲ. ಕುಮಾರಸ್ವಾಮಿ ಅವರೇ, ನೀವೇನೇನ್ ಮಾಡ್ಕೊಂಡಿದ್ದೀರಾ, ಹೆಂಗ್ ಹೆಂಗ್ ಇದ್ ಮಾಡ್ಕೊಂಡಿದ್ದೀರಾ ಎಲ್ಲ ನಂಗೆ ಚೆನ್ನಾಗಿ ಗೊತ್ತಿದೆ. ನೀ ಜನಗಳಿಗೆ ಉತ್ತರ ಕೊಡ್ಬೇಕಾಗ್ತದೆ. ಮಾತಾಡ್ರೆ ಡಿ ಕೆ ಶಿವಕುಮಾರ್, ಮಾತಾಡ್ರೆ ಡಿ ಕೆ ಶಿವಕುಮಾರ್. ಸ್ವಾಮಿ ನಿಮ್ದು ಹೇಳಿ ಮತ್ತೆ, ನಿಮ್ದು ಹೇಳಿ ಮತ್ತೆ, 1800 ಚಿಲ್ಲರೆ ಕೋಟಿ ಹೆಂಗ್ ಬಂದಿದೆ?
ನೀವ್ ಹೇಳ್ಬೇಕಾಗ್ತದೆ. ದಯಮಾಡಿ ಜನ ಇದೆಲ್ಲ ಅರ್ಥ ಮಾಡ್ಕೊಂಡು, ಅವ್ರು ಬರೀ ನಾಟಕ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ, ಅವ್ರಿಗೆ ಸಹಿಸಕ್ ಸಾಧ್ಯ ಆಗ್ತಾ ಇಲ್ಲ. ಏನಾರ ಮಾಡಿ ಈ ಸರ್ಕಾರ ಬೀಳ್ಸ್ಬೇಕಂತಾರೆ. ಈ ಜನದಲ್ಲಿ ನಿಮ್ ಸರ್ಕಾರ ಇದು ಬೀಳ್ಸಕ್ ಸಾಧ್ಯ ಆಗಲ್ಲ ಕುಮಾರಸ್ವಾಮಿ ಅವ್ರಿಗೆ. ಅದೆಲ್ಲ ಹಳೆ ಆಟ ನಿಮ್ದು, ಈ ಆಟ ನಡೆಯಲ್ಲ, ಈಗ ಈ ಆಟ ನಡೆಯಲ್ಲ. ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರು ಬಹಳ ಬಿಗಿ ಆಗಿದ್ದಾರೆ, ಏನೇನು ಮಾಡೋಕ್ಕಾಗಿಲ್ಲ. ಅವ್ರು ಮಾತ್ರ ಅಲ್ಲ, ನಾವೆಲ್ಲ ಇದ್ದೀವಿ, ನಾವೆಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಜೊತೆವಿ, ಕರ್ನಾಟಕ ರಾಜ್ಯದ ಜನತೆ ಅವ್ರ ಜೊತೆ ಇದ್ದಾರೆ. ದಯಮಾಡಿ ಇದು ಅರ್ಥ ಮಾಡ್ಕೊಳ್ಬೇಕು. ಎಲ್ಲೋ ಒಂದ್ ಕಡೆ ನಾನು ಹೇಳ್ದೆ, ಅದಕ್ಕಿಂತ ಮುಂಚೆ ನಾವು ಬಹಳ ನಿರೀಕ್ಷೆ ಇಟ್ಕೊಂಡಿದ್ವಿ, ನಾವು ಈ 18 ಸೀಟಿಂದ 20 ಸೀಟ್ ಗೆಲ್ತೀವಿ ಅಂತ. ನಾನು ಎಲ್ಲರಿಗಿಂತ ಬೇಜಾರಾಗಿದ್ದು ಯಾವ ಗೆಲ್ತೀವಿ ಯಾವ್ದು ಸೋತೀವಿ ಅಂತ ಅಲ್ಲ, ರಾಮನಗರಲ್ಲಿ ಡಿ ಕೆ ಸುರೇಶ್ ಅವರು ಸೋತಿದ್ದು ನಂಗೆ ಬಹಳ ನೋವಾಗಿದೆ, ನಾನು ಸೋತಂಗಾಯ್ತು ಅದು. ಏನಕ್ಕಂದ್ರೆ ಡಿ ಕೆ ಶಿವಕುಮಾರ್, ಡಿ ಕೆ ಸುರೇಶ್ ಅವ್ರನ್ನ ಬಹಳ ಹತ್ರದಲ್ಲಿ ನಾನು ನೋಡಿದ್ದೀನಿ, ಬಹಳ ಹತ್ರದಲ್ಲಿ ನೋಡಿದ್ದೀನಿ. ನನ್ನ ಅನ್ಸಿಗೆ ಇಡೀ ದೇಶದಲ್ಲಿ ಯಾರನ್ನ MP ಹಗಲು ರಾತ್ರಿ ಯಾರನ್ನ ಕೆಲಸ ಮಾಡ್ತಾರಂದ್ರೆ ಒಬ್ಬನೇ ವ್ಯಕ್ತಿ ಡಿ ಕೆ ಸುರೇಶ್ ಅವರು. ಇವತ್ತು ತಾವು ಏಕೆ ಮಾಡ್ಕೊಂಡಿದ್ದೀರಾ? ಎಲ್ಲಿದ್ದಾರೆ ಸ್ವಾಮಿ ಅವರು? ಎಲ್ಲಿದ್ದಾರೆ ನೋಡಕ್ ಸಾಧ್ಯನಾ? ಯಾವ್ದಾರ ಒಂದು ತಾಲೂಕಿಗೆ ಹೇಳ್ತಾ ಇದ್ರು ಬಾಲಣ್ಣ ಪುಟ್ಟಣ್ಣ ಅವರು, ಬಹಳ ಜನ MLA Rajanna ಅವರೆಲ್ಲ ಯಾವಾಗ ಹೇಳ್ತಾರೆ, ಸರ್ ಸರ್ ಏನ್ ಸರ್ MP sir, ಅವ್ನಿಗೆ ಒಂದಿನ ರೆಸ್ಟ್ ಆದ್ರೂ ಬೇಡ ಸರ್, ಸಂಡೇ ಆದ್ರೂ ಅಧಿಕಾರಿಗಳು ಸಂಡೇ ಆದ್ರೂ ರೆಸ್ಟ್ ಮಾಡ್ತಾರೆ ಸರ್, ಪಾಪ ಇವನ್ಗೆ ಸಂಡೇನೂ ರೆಸ್ಟ್ ಇಲ್ಲ. ಯಾವ್ದಾರ ಒಂದು ತಾಲೂಕನ ಹಾಕೊಂಡು ಬೆಳಗಿಂದ ಸಂಜೆವರೆಗೂ 9 ಗಂಟೆ ಹೊಟ್ರೆ ರಾತ್ರಿ 9 ಗಂಟೆಗೆ ಮನೆಗೆ ಹೋಗ್ತಾರೆ ಸರ್, ನಮ್ಗೆಲ್ಲ ಕಾಟ ಕಾಟ ಕೊಡ್ತಾವ್ರೆ ಸರ್ ಅಂದ್ರು. ಅಂತ ಕೆಲಸ ಅವ್ರು ಮಾಡೋರ್ನ ತಾವು ಇವತ್ತು ಸೋಲ್ಸಿದ್ದೀರಾ.